Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಪೂರ್ತಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಹೊರಗಡೆ ಭಾಗ್ಯ ಎಲ್ಲ ಕಟ್ ಮಾಡ್ತಾ ಇರ್ತಾಳೆ ತರಕಾರಿ ಎಲ್ಲ. ಆಗ ಅವ್ರ ತಾಯಿ ಬರ್ತಾರೆ. ಭಾಗ್ಯ, ನೀನು ಇಲ್ಲಿದೆಯಾ? ಟೀ ಮಾಡಬೇಕಿತ್ತು ಕಣೆ, ಎಲ್ಲರಿಗೂ ಕೊಡಬೇಕಿತ್ತು ಅಂತ ಹೇಳಿದ ತಕ್ಷಣ, ಅಮ್ಮ ನೀನೇನು ಯೋಚನೆ ಮಾಡಬೇಡ ಅಮ್ಮ, ನಾನು ಆಗಲೇ ಮಾಡಿದ್ದು ಆಯಿತು, ಎಲ್ಲರಿಗೂ ಕೊಟ್ಟಿದ್ದು ಆಯಿತು, ನಿನಗೂ ಅಡುಗೆ ಮನೇಲಿ ಇಟ್ಟಿದ್ದೀನಿ, ಹೋಗಿ ಕುಡಿಯೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ದೇವ್ರ ಮನೆಯಿಂದ ಶಬ್ದ ಆಗುತ್ತೆ, ಗಂಟೆ ಬಾರಿಸೋದು. ಇದು ಯಾರಿದು ಇಷ್ಟು ಬೇಗನೆ ಪೂಜೆ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿದಾಗ, ನಡಿ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಇಬ್ಬರು ಸುನಂದ ಮತ್ತು ಭಾಗ್ಯ ಬರಬೇಕಾದ್ರೆ ಈ ಕಡೆ ಕುಸುಮ ಅವರು ದೇವ್ರ ಪೂಜೆ ಮಾಡ್ತಾ ಇರ್ತಾರೆ. ಇದೇನತ್ತೆ ಪೂಜೆ ಮಾಡ್ತಾ ಇಷ್ಟು ಖುಷಿಯಾಗಿದ್ದೀರಲ್ಲ ಅಂದರೆ, ಇನ್ಮೇಲೆಲ್ಲ ಒಳ್ಳೇದಾಗತ್ತೆ ಭಾಗ್ಯ, ಅದರಲ್ಲೂ ನಿನ್ನ ಜೀವನದಲ್ಲಂತೂ ತುಂಬ ಮಹಾ ತಿರುವನ್ನೇ ತೆಗೆದುಕೊಳ್ಳುತ್ತೆ, ಅದಕ್ಕೆ ನಾನಂತೂ ತುಂಬ ಖುಷಿಯಾಗಿದ್ದೀನಿ ಇಡೀ ಮಂಗಳಾರತಿ ಅಂತ ಹೇಳಿ ಕೊಟ್ಟೋದಾಗ ಈ ಕಡೆ ಸುನಂದರು, ಏನೇ ಇದು ನಿಮ್ಮತ್ತೆ ಈ ರೀತಿ ಹೇಳ್ತಾ ಇದ್ದಾರಲ್ಲ ಏನು ಅಂತ ಹೇಳಿದಾಗ, ಅದೇ ಅಮ್ಮ ಈಗ ನಾವೀಗ ಇದು ಶುರು ಮಾಡಿದ್ದೀವಲ್ಲ, ಇದು ಚೆನ್ನಾಗಾಗತ್ತೆ ಅಂತ ಹೇಳಿ ಅವ್ರು ಹೇಳ್ತಾ ಇರೋದಷ್ಟೇ ಅಂತ ಹೇಳಿ ಹೇಳ್ತಾಳೆ ಭಾಗ್ಯ. ಈ ಕಡೆ ಆದಿ ಟೆನ್ಷನ್ನಲ್ಲಿ ಕೂತಿರ್ತಾನೆ. ಹಾಗೆ ಏನೋ ಬರಿಬೇಕು ಅಂತ ಹೇಳಿ ಪತ್ರ ಇಟ್ಕೊಂಡು ಕೂತಿರ್ತಾನೆ. ಆದರೆ ಅವನ ಕೈಯಲ್ಲಿ ಆಗ್ತಾ ಇರಲ್ಲ. ಅಷ್ಟೊತ್ತಿಗೆ ಕುಸುಮ ಅವ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಏನು ಫ್ರೆಂಡು ಎಲ್ಲ ತಯಾರು ಮಾಡಿಕೊಂಡೆ ಆ ಭಾಗ್ಯನಿಗೆ ನಿಮ್ಮ ಪ್ರೀತಿ ಹೇಳೋಕ್ಕೆ ಅಂತ ಹೇಳಿ ಕೇಳಿದ್ದಕ್ಕೆ, ಎಲ್ಲಿ ಗೆಳತಿ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ಲವ್ ಇದು ಲೆಟರ್ ಬರೆಯೋಣ ಅಂತ ಹೇಳಿ ಇಟ್ಕೊಂಡ್ರೆ ಕೈಯೆಲ್ಲ ನಡುಗ್ತಾ ಇದೆ, ಮೈಯೆಲ್ಲ ನಡುಗ್ತಾ ಇದೆ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಹೇಳ್ತಾನೆ. ಗೆಳತಿ ನಂಗೆ ಪತ್ರ ಬರೆಯೋಕ್ಕೆ ಆಗ್ತಾಯಿಲ್ಲ ಅಂದಾಗ ಅಯ್ಯೋ ಅಂದ್ಕೊಂಡು ನಗ್ತಾಳೆ ಈ ಕಡೆ ಕುಸುಮ ನಕ್ಕೊಂಡು, ಅಲ್ಲ ಅಲ್ಲ ಫ್ರೆಂಡು, ಇನ್ನೂ ಪತ್ರ ಬರಿತೀನಿ ಅಂತ ಇದೆಯಲ್ಲ, ಯಾವ ಕಾಲದಲ್ಲಿದೆಯಾ ನೀನು, ಯಾವ ಜಮಾನದಲ್ಲಿದೆಯಾ? ಅದೆಲ್ಲ ನನ್ನ ಗಂಡನ ಜಮಾನಕ್ಕೆ ಸರಿ ಹೋಯಿತು, ಈಗಿನ ಕಾಲದಲ್ಲಿ ಅದೆಲ್ಲ ಯಾರು ಬರೀತಾರೆ? ಟಿವಿಲಿ ನೀನು ನೋಡಲ್ವ ಸಿನಿಮಾಗಳಲ್ಲೆಲ್ಲ ಹೂವು ತೆಕ್ಕೊಂಡು ಉಂಗುರ ಕೊಟ್ಟು ಪ್ರಪೋಸ್ ಮಾಡ್ತಾರಲ್ವ, ಪ್ರೀತಿನ ವ್ಯಕ್ತಪಡಿಸ್ತಾರಲ್ಲ, ಆ ರೀತಿ ಮಾಡು ಅಂತ ಹೇಳಿದಾಗ ಅವ್ನು ಸುಮ್ಮನೆ ಇರ್ತಾನೆ. ಇಲ್ಲ ಅದು ಆಗಲ್ವಾ, ಒಂದು ಕೆಲಸ ಮಾಡು, ಒಂದು ತಟ್ಟೆಯಲ್ಲಿ ಸೀರೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ತಂದ್ಬಿಟ್ಟು ಪ್ರಪೋಸ್ ಮಾಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಭಾಗ್ಯ ಬರ್ತಾಳೆ ಅತ್ತೆ ಅಂತ ಹೇಳಿ. ಅಷ್ಟೊತ್ತಿಗೆ ಆದಿ ಹೇಳ್ತಾನೆ, ಅಲ್ಲ ಅಲ್ಲ ಗೆಳತಿ, ಭಾಗ್ಯ ಇದ್ದಾಳನ, ನೀವು ನೋಡ್ಕೊಂಡು ಮಾತಾಡ್ಬೇಕು ತಾನೆ, ಅವಳೆಲ್ಲ ಕೇಳಿಸ್ಕೊಂಡ್ಲನೋ ಅಂತ ಹೇಳ್ತಾ ಇರ್ತಾನೆ ಆದಿ. ಈ ಕಡೆ ಭಾಗ್ಯ ಬಂದು, ಅತ್ತೆ ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಹಾಗೆ ಕುಸುಮ ಅವ್ರು ಹೇಳ್ತಾರೆ, ಅಯ್ಯೋ ಅದು ಸಂಘದಿಂದ ಮಹಿಳಾ ಸಂಘದವರು ಫೋನ್ ಮಾಡಿದ್ದಾರೆ, ನನಗೆ ಸನ್ಮಾನ ಮಾಡಬೇಕಂತೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ಕುಸುಮ ಹಾಗೆ ಮಾತನ್ನು ಚೇಂಜ್ ಮಾಡ್ತಾಳೆ. ಅಷ್ಟೊತ್ತಿಗೆ ಮನೆಗೆ ಪಾರ್ಸೆಲ್ ಬರುತ್ತೆ. ಮೇಡಮ್ ಪಾರ್ಸೆಲ್ಲು ಅಂತ ಹೇಳಿದಾಗ, ಸರಿ ಅತ್ತೆ ಒಂದು ನಿಮಿಷ ದುಡ್ಡು ತರ್ತೀನಿ ಅಂತ ಹೇಳಿ ಒಳಗಡೆ ಹೋಗಿ ದುಡ್ಡು ತಂದು ಕೊಡ್ತಾಳೆ. ಹಾಗೆ ಏನಿದು ಅಂತ ಅಂದಾಗ, ಗಿಫ್ಟ್ ಅತ್ತೆ. ಗಿಫ್ಟ ಯಾರಿಗೆ ಅಂದಾಗ ಆದಿಗೆ ಅಂತ ಹೇಳಿ ಒಳಗಡೆ ಹೊರಟೋಗ್ತಾಳೆ. ಅದನ್ನು ಕೇಳಿಕೊಂಡು ಕುಸುಮ ತುಂಬ ಖುಷಿಯಾಗಿ, ಕೇಳಿಸ್ಕೊಂಡೆ ಫ್ರೆಂಡು, ನಿನಗೆ ಅಂತ ಹೇಳಿ ಭಾಗ್ಯ ಏನೋ ಸರ್ಪ್ರೈಸ್ ಸರ್ಪ್ರೈಸ್ ಗಿಫ್ಟ್ ತರಿಸಿದ್ದಾಳಂತೆ, ಈಗಲಾರು ತಿಳಿತಾ? ಅವೆಲ್ಲ ಗೊತ್ತಿಲ್ಲ, ಇವತ್ತು ನೀನು ನಿನ್ನ ಪ್ರೀತಿ ವಿಚಾರ ಹೇಳಲೇಬೇಕು ಅಂತ ಹೇಳಿ ಈ ಕಡೆ ಕುಸುಮ ಹೇಳ್ತಾಳೆ. ಏನು ಇನ್ನು ಆದಿನೇ ಬಂದಿಲ್ಲಲ್ಲ ಅಂತ ಹೇಳಿದಾಗ ಭಾಗ್ಯ ಹೇಳ್ತಾಳೆ, ಅತ್ತೆ ತಲೆ ಕೆಡ್ಸ್ಕೊಂಬೇಡಿ, ಬರ್ತಾರೆ ಬಿಡಿ, ನಾನು ಹೋಗಿ ನೀರು ತಂದುಬಿಡ್ತೀನಿ ಅಂತ ಹೇಳಿ ಭಾಗ್ಯ ಆ ಕಡೆ ಹೋಗಬೇಕಾದ್ರೆ ಈ ಕಡೆ ಆಟೋ ಬಂದು ನಿಂತ್ಕೊಳ್ಳುತ್ತೆ. ಆಟೋ ಇಳಿದು ಆದಿ ಶರ್ಟು ಹಾಗೆ ಪಂಚೆ ಉಟ್ಕೊಂಡು ಒಂದು ಶಲ್ಯ ಹಾಕ್ಕೊಂಡು ಒಂದು ಕೈಯಲ್ಲಿ ತಟ್ಟೆ ಇಟ್ಕೊಂಡು ಬರ್ತಾನೆ, ತಾಂಬೂಲದ ತಟ್ಟೆ ಇಟ್ಕೊಂಡು ಬರ್ತಾನೆ. ಆಗ ಅವನು ನೋಡಿಬಿಟ್ಟು ಈ ಕಡೆ ಕುಸುಮನಿಗಂತೂ ತುಂಬ ಖುಷಿಯಾಗುತ್ತೆ. ಆದಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫ್ರೆಂಡು, ನೀನಂತೂ ಒಳ್ಳೆ ಮದುವೆ ಗಂಡು ಕಂಡಂಗೆ ಕಾಣಿಸ್ತಾ ಇದೆಯಾ, ಆದಷ್ಟು ಬೇಗ ನಿನ್ನ ವಿಷಯನ ಹೇಳ್ಕೊಂಬಿಡು, ಪ್ರೀತಿ ವಿಷಯನ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಭಾಗ್ಯನೂ ನೀರು ಎತ್ಕೊಂಡು ಬರ್ತಾಳೆ. ಬಂದಿಟ್ಟು ಆದಿ ಹತ್ರ ಒಂದು ಸುತ್ತ ನೋಡಿಬಿಟ್ಟು, ಇದೇನು ಆದಿಯವರೇ ನೀವು ಒಳ್ಳೆ ಈ ನಾವು ನೀವು ಬಂದಿರೋದು ಕ್ಯಾಟ್ರಿಂಗಿಗೆ, ಗೃಹ ಪ್ರವೇಶ ಒಳ್ಳೆ ಮಾಡೋರು ನೀವೇನೇನೋ ನೀವೇ ಓನರ್ ಥರ ಕಾಣಿಸ್ತಾ ಇದ್ದೀರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕುಸುಮ ಸನ್ನೆ ಮಾಡ್ತಾಳೆ, ಇದೇನಿದು ಕೈಯಲ್ಲಿ ತಟ್ಟೆ ಅಂತ ಹೇಳುವಾಗ ಇನ್ನೇನು ಕೊಡಬೇಕು ಅನ್ನೋಷ್ಟೊತ್ತಿಗೆ ಒಂದು ಅಜ್ಜಿ ಬಂದು, ಅಯ್ಯೋ ನನ್ನ ತಾಂಬೂಲ ತಟ್ಟೆ ಕಾಣಿಸ್ತಾ ಇಲ್ಲ ಅಂದರೆ ನೀನು ಇಟ್ಕೊಂಡಿದ್ದೀನಪ್ಪ, ಇಲ್ಲಿ ಕೊಡಿಲಿ ಅಂತ ಹೇಳಿ ಇಸ್ಕೊಂಡು ಹೊರಟೋಗ್ಬಿಡ್ತಾರೆ. ಅದು ಅದು ಅನ್ಬೇಕಾದ್ರೆ ಏನಾಯ್ತತೆ ಅಂತ ಹೇಳಿ ಭಾಗ್ಯಕ್ಕೆ, ಏನೂ ಇಲ್ಲ, ನೀನೇನೋ ಗಿಫ್ಟ್ ತಂದಿದ್ದೀನಿ ಅಂದ್ಯಲ್ಲ ಅದಕ್ಕೆ ಕೊಡೋದಲ್ವಾ ಅಂತ, ಅಯ್ಯೋ ಮರ್ತುಬಿಟ್ಟೆ ಇರಿಯತ್ತೆ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯನೂ ಗಿಫ್ಟ್ ಕೊಡ್ತಾಳೆ. ತರ್ತೀನತ್ತೆ ಅಂತ ಹೇಳಿ ತಂದು ಓಪನ್ ಮಾಡಿ ಕೊಡ್ತಾಳೆ. ಅದರಲ್ಲಿ ಟೀ ಶರ್ಟ್ ಇರುತ್ತೆ. ಇದೇನು ಭಾಗ್ಯವರೇ ಅಂದಾಗ, ಹೌದು ನಾನು ನಿಮ್ಗೆ ಕೊಡಬೇಕು ಅಂತ ಹೇಳಿ ತಂದಿದ್ದೀನಿ, ಬೇಡ ಅನ್ಬೇಡಿ ತೆಕ್ಕೊಳ್ಳಿ ಅಂತ ಹೇಳಿದಾಗ ಸರಿ ತುಂಬ thanks ಅಂತ ಹೇಳಿ ತೆಕ್ಕೊತಾನೆ. ಮತ್ತು ಭಾಗ್ಯ ಆ ಕಡೆ ಹೋಗಬೇಕಾದ್ರೆ ಹಾಕೊಳ್ಳೋದ ಅಂದಾಗ ಹಾಕೋ, ಇಲ್ಲಾಂದರೆ ಅವಳು ತುಂಬ ಬೇಜಾರು ಮಾಡ್ಕೊತಾಳೆ ಫ್ರೆಂಡ್, ಹಾಕು ಅಂತ ಹೇಳಿ ಈ ಕಡೆ ಕುಸುಮನೂ ಹೇಳ್ತಾಳೆ. ಸರಿ ಅಂತ ಹೇಳಿ ಆದಿ ಆ ಕಡೆ ಸೈಡ್ ಹೋಗ್ತಾನೆ. ಅಷ್ಟೊತ್ತಿಗೆ ಡ್ರೆಸ್ಸು ಹಾಕ್ಕೊಂಡು ಬರ್ತಾನೆ ಆದಿನೂ ಅವ್ರು ಕೊಟ್ಟಿರೋಂಥ ಟೀ ಶರ್ಟ್ ಹಾಕ್ಕೊಂಡು ಬಂದು ಏನು ಮಾಡಬೇಕು ಅಂತ ಹೇಳಿ ಮಾಡೋ ಟೈಮಲ್ಲಿ ಅಜ್ಜಿ ತಾತ ಇಬ್ಬರು ಬರ್ತಾರೆ. ಅವರೇ ಇವರಿಗೆ ಒಪ್ಸಿರ್ತಾರೆ ಅಡುಗೆ ಮಾಡೋಕ್ಕೆ. ನೋಡಮ್ಮ ಅಡುಗೆ ಎಲ್ಲ ಚೆನ್ನಾಗಾಗಬೇಕು, ಯಾಕಂದರೆ ಗೃಹಪ್ರವೇಶಕ್ಕೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆದರೆ ಊಟ ಮಾತ್ರ ಯಾವಾಗಲೂ ನೆನಪಲ್ಲಿ ಇಟ್ಕೊಬೇಕಲ್ವ ಅಂತ ಹೇಳಿದಾಗ, ನಮ್ಮ ಕೈಯಲ್ಲಿ ಆಗಿದ್ದ ಪ್ರಯತ್ನ ನಾವು ಮಾಡ್ತೀವಿ ಅಮ್ಮ ಅಂತ ಹೇಳಿ ಈ ಕಡೆ ಭಾಗ್ಯನೂ ಒಪ್ಕೊತಾಳೆ. ಸರಿ ಹಾಗೆ ಇನ್ನೊಂದು ಕೆಲಸ ಮಾಡಬೇಕಲ್ಲ ನೀವು ಅಂದಾಗ, ಏನು ಹೇಳಿ ಅಂದಾಗ ಈ ಕಡೆ ಫೋಟೋಗ್ರಾಫರನ್ನು ಕರೆದು ಎಲ್ಲರದು ಒಂದು ಫೋಟೋ ತೆಕ್ಕೊಳ್ಳಪ್ಪ ನಮ್ಮದು ಅಂತ ಹೇಳಿದಾಗ, ಅಯ್ಯೋ ನಮ್ದು ಯಾಕಮ್ಮ ಫೋಟೋ ಅಂತ ಹೇಳಿದಾಗ, ಆಗಲ್ಲ ಫೋಟೋ ಬರೋರ ಹತ್ರ ಎಲ್ಲರ ಹತ್ರ ತೆಗೆಸ್ಕೊತೀವಿ, ರಿಲೇಷನ್ನು ಬಂಧುಗಳು, ಫ್ರೆಂಡ್ಸು ಎಲ್ಲರ ಹತ್ರ. ಆದರೆ ಅಡುಗೆಯವ್ರ ಹತ್ರ ಯಾರೂ ಫೋಟೋ ತೆಗೆಸ್ಕೊಳ್ಳಲ್ಲ. ಹಾಗಾಗಿ ಬಾರಮ್ಮ ಪರವಾಗಿಲ್ಲ ಅಂತ ಹೇಳಿದಾಗ ಹೋಗಿ ಹೋಗಿ ನಿಂತ್ಕೊಳ್ರಿ ಅಂತ ಹೇಳಿ ಕುಸುಮನನ್ನು ಹೇಳ್ತಾಳೆ. ಈ ಕಡೆ ಆದಿ ಕುಸುಮ ಅವರಿಬ್ಬರು ಎಲ್ಲರೂ ನಿಂತ್ಕೊಂಡು ಒಂದು ಸತಿ ಫೋಟೋ ತೆಗೆಸ್ಕೊತಾರೆ. ಆದಿ ದೂರ ನಿಂತಾಗ ಬಾ ಫ್ರೆಂಡು ಅಂತ ಹೇಳಿ ಕುಸುಮನೇ ನಿಲ್ಲಿಸ್ತಾಳೆ. ಅಷ್ಟೊತ್ತಿಗೆ ಫೋಟೋಗ್ರಾಫರು ಫೋಟೋ ಎಲ್ಲ ತೆಕ್ಕೊಂಡಾದ್ಮೇಲೆ ಲಾಸ್ಟಿಗೆ ನೀವು ಮೊನ್ನೆ ರೀಲಲ್ಲಿ ಮಾಡಿದ್ದು ನೀವೆಲ್ಲ ಫೇಮಸ್ ಆಗಿದ್ದ ಜೋಡಿ ಅಲ್ವಾ ಅಂತ ಹೇಳಿದಾಗ, ಹೌದು ನಿಮ್ಮಿಬ್ಬರದೇ ಒಂದು ಫೋಟೋ ತೆಕ್ಕೊತೀವಿ ಅಂದ ತಕ್ಷಣ ಈ ಕಡೆ ಕುಸುಮನಿಗಂತೂ ತುಂಬ ಖುಷಿಯಾಗಿ, ಅಮ್ಮ ಒಂದು ಸ್ವಲ್ಪ ಈ ಕಡೆ ಬನ್ನಿ ಅವರಿಬ್ಬರು ಫೋಟೋ ತೆಕ್ಕೊತಾರಂತೆ ಅಂದಾಗ ಆಯಿತು ಅಂತ ಎಲ್ಲ ಅಜ್ಜಿ ತಾತ ಸರೀತಾರೆ. ಅವರಿಬ್ಬರು ಫೋಟೋನೂ ತೆಕ್ಕೊತಾರೆ. ಹಾಗೆ ತೆಕ್ಕೊಂಡಾದ್ಮೇಲೆ ಒಂದು ಸೆಲ್ಫಿ ತೆಕ್ಕೊಬೇಕು ಮೇಡಮ್ ಅಂತ ಹೇಳಿದಾಗ, ಅಯ್ಯೋ ಬನ್ನಿ ಬನ್ನಿ ಅದಕ್ಕೇನಂತೆ ತೆಕ್ಕೊಳ್ರಿ, ಆಗಲ್ಲ ಅತ್ತೆ ಅಂದಾಗ ನೀ ಸುಮ್ಮನಿರು ಭಾಗ್ಯ ಅಂತ ಹೇಳ್ತಾರೆ. ಈ ಕಡೆ ಸೆಲ್ಫಿನೂ ತೆಕ್ಕೊಂಡಾದ್ಮೇಲೆ ಭಾಗ್ಯ ಏನೋ ಕೆಲಸದ ಮೇಲೆ ಪಕ್ಕದಲ್ಲಿ ಹೋಗ್ಬೇಕಾದ್ರೆ ಆ ಫೋಟೋಗ್ರಾಫರು ಅದೇ ಹತ್ರ ಹೇಳ್ತಾರೆ, ಸರ್ ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಈ ಕಡೆ ಕುಸುಮನಿಗಂತೂ ತುಂಬ ಖುಷಿಯಾಗತ್ತೆ. ಫ್ರೆಂಡು ನಾನು ಹೇಳಿದ್ದು ನೋಡು, ಅವನು ಹಾಗೆ ಹೇಳ್ತಾ ಇದ್ದಾನೆ, ನಾನು ಹೇಳಿದ್ದು ನಿಜ ಆಗ್ತಾಯಿದೆ ಅಂತ ಹೇಳಿ ಈ ಕಡೆ ಕುಸುಮ ಆದಿಗೆ ಹೇಳ್ತಾರೆ. ಇನ್ನೊಂದು ಕಡೆ ಆಫೀಸ್ಗೆ ಕನ್ನಿಕಾ ಬರ್ತಾಳೆ. ಪೂಜಾ ಅವಳು ಕೂತಿರೋದು ನೋಡಿ ಕೋಪ ಮಾಡ್ಕೊಂಡು, ಏ ಇಲ್ಲೇನೆ ನೀನು ಮಾಡ್ತಾಯಿದ್ಯಾ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ನನ್ನ ಅಕೌಂಟು ಚೆಕ್ ಮಾಡ್ತಾಯಿದ್ದೀನಿ, ನೀನೇನು ಚೆಕ್ ಮಾಡೋದು ಅಂತ ಹೇಳಿದಾಗ, ತೊಟ್ಟಿಲು ಚಾರಿಟಿ ಟ್ರಸ್ಟ್ ಅವ್ರದ್ದು 5 ತಿಂಗಳಿಂದ ಏನೇನಾಗಿದೆ ಏನು ಅಂತ ಹೇಳಿ ಅಕೌಂಟು ಚೆಕ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಈ ಕಡೆ ಕನ್ನಿಕನಿಗೆ ಗಾಬರಿ ಆಗುತ್ತೆ. ನೋಡು ಇವೆಲ್ಲ ಸೈಡಿಗೆ ಇಡು, ನೀನು ಬರೀ ಈ ಟ್ರಸ್ಟಿಗೆ ಮಾತ್ರ MD, ಆದರೆ ಈ ಇಡೀ ಆಫೀಸಿಗೆ ನಾನೇ MD, ಗೊತ್ತು ತಾನೇ ನಿನಗೆ ಅಂತ ಹೇಳಿದಾಗ, ನೀನು MD ಇರ್ಬೋದು, ಆದರೆ ನಿನಗೆ ಈ ಹೇಳ್ದವ್ರು ಯಾರು? ಮಾವ, ಮಾವನೇ ನನಗೆ ಚೆಕ್ ಮಾಡೋಕ್ಕೆ ಹೇಳಿರೋದು, ಮಾಡ್ತಾಯಿದ್ದೀನಿ ಅಂತ ಹೇಳಿ ಈ ಕಡೆ ಪೂಜೆ ಹೇಳ್ತಾಳೆ. ನೀನೇನು ಚೆಕ್ ಮಾಡೋದು, ಎಲ್ಲ ಕರೆಕ್ಟಾಗಿರತ್ತೆ, ಸೈಡಿಗಿಡು ನೀನು ಅಂತ ಹೇಳಿದಾಗ ಈ ಕಡೆ ಪೂಜೆ ಹೇಳ್ತಾಳೆ, ನಾನೇ ಆವಾಗ ಲೆಕ್ಕ ತಪ್ಪಾಗಿದೆ ಅಂತ ಹೇಳಿದೆ ಕನ್ನಿಕಾ, ಕುಂಬಳಕಾಯಿ ಕಳ್ಳಿ ಅಂದರೆ ನೀನು ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕೊತೀಯ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಶ್ರೇಷ್ಠ ಫೋನ್ ಮಾಡ್ತಾನೆ ಇರ್ತಾಳೆ ಕನ್ನಿಕನಿಗೆ. ಕನ್ನಿಕಾ ಕಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆಫೀಸವರು ಒಬ್ಬರು ಬಂದು ಮೇಡಮ್ ಪೋಸ್ಟ್ ಬಂದಿದೆ ಅಂತ ಹೇಳಿ ಕೊಟ್ಟೋಗ್ತಾರೆ. Thank you ಅಂತ ಹೇಳಿ ಓಪನ್ ಮಾಡಿ ನೋಡಿದಾಗ, ಇದೇನು ಶ್ರೇಷ್ಠ, ಇದೇನು ಕನ್ನಿಕಾ, ನೀನೇನು ಅಂದಿದ್ದೆ, ಆ ತಾಂಡವ ಭವ ಮತ್ತು ಕಳಿಸಿದ್ದಾರೆ, ನೀನು ಹೇಳ್ದೆ ಅವ್ರ ಕೇಸ್ ತೆಕ್ಕೊಳ್ಳಲ್ಲ, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ, ಆದರೆ ನೀನೇನು ಮಾಡಿಲ್ಲ, ಈ ವಿಚಾರನ ಮನೆಯವರಿಂದ ಎಲ್ಲ ಮುಚ್ಚಿಟ್ಟಿದ್ಯಾ, ಇನ್ನೂ ಏನೇನು ವಿಚಾರ ಮುಚ್ಚಿಟ್ಟಿದ್ಯಾ ನೀನು ಅಂತ ಹೇಳಿ ಈ ಕಡೆ ಪೂಜಾ ಅವಳ ಮೇಲೆ ರೇಗಾಡ್ತಾ ಇರ್ತಾಳೆ. ಈ ಕಡೆ ಗೃಹ ಪ್ರವೇಶದ ಮನೇಲಿ ಹಪ್ಪಳನ ಭಾಗ್ಯ ಕರೀತಾ ಇರ್ತಾಳೆ. ಏನೋ ಕೆಲಸ ಇದೆ ಎದ್ದೋಗ್ಬೇಕು ಅಂತ ಇರಬೇಕಾದ್ರೆ ನೀವು ಹೋಗಿ ಭಾಗ್ಯ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲ ಅದೇ ಇದು ಎಣ್ಣೆ ತುಂಬ ಬಿಸಿ ಅಂದಾಗ, ಪರವಾಗಿಲ್ಲ ನಾನು ಮಾಡ್ತೀನಿ, ನೀವು ಹೋಗ್ರಿ, ಅದೇನು ಬೇರೆ ಕೆಲಸ ಇದೆ ನೋಡ್ಕೊಳ್ಳಿ ಅಂತ ಹೇಳಿ ಭಾಗ್ಯನ ಕಳಿಸಿ ಆದಿನೇ ಹಪ್ಳ ಎಲ್ಲ ಕರೀತಾನೆ. ಆಗ ಒಂದು ಹುಡುಗ ಬಂದು ಹಪ್ಳ ತೆಕ್ಕೊಳಕ್ಕೆ ಹೋಗ್ಬೇಕಾದ್ರೆ ತೆಕ್ಕೊತಾನೆ. ಆಗ ಆದಿ ಹೇಳ್ತಾನೆ, ಏಯ್ ಪುಟ್ಟ ಈಗಲೇ ಬೇಡ ಕಣೋ, ಆಮೇಲೆ ಊಟ ಮಾಡಂತಿ, ಆ ಊಟದ ಜೊತೆ ಆಮೇಲೆ ತಿನ್ನಂತಿ ಅಂತ ಹೇಳಿದಾಗ, ಅಯ್ಯೋ ನಮ್ಮನೆಗೆ ಬಂದು ನನಗೆ ರೋಪ್ ಹಾಕ್ತೀರ ಅಂಕಲ್ ನೀವು ಅಂದ್ಕೊಂಡು ಎರಡು ಎತ್ಕೊಂಡು ಓಡೋಗ್ತಾನೆ. ಅಯ್ಯೋ ಒಳ್ಳೆ ತರಲೆ ಅಂತ ಅಂದ್ಕೊಂಡು ಸರಿ ಹಪ್ಳ ಎಲ್ಲ ಮುಗೀತು, ಸಾಂಬಾರು ಎಲ್ಲ ಕುದೀತಾ ಇದೆ, ಮುಂದೆ ಏನು ಮಾಡಬೇಕು, ಇದು ಹೆಂಗೋ ಏನೋ ಭಾಗ್ಯನೇ ಬರಬೇಕು, ತಡಿ ಭಾಗ್ಯ ಎಲ್ಲಿ ಇದ್ದಾಳೆ ನೋಡ್ತೀನಿ ಅಂತ ಹೇಳಿ ಎದ್ದು ಆ ಕಡೆ ಹೋಗ್ತಾ ಇರ್ತಾನೆ. ಮನೆ ಹತ್ರ ಬಂದಾಗ ಅಜ್ಜಿ ಹೇಳ್ತಾರೆ, ಓ ಏನಪ್ಪ ಅಂತ ಅಂದಾಗ, ಅದು ಭಾಗ್ಯನ ನೋಡೋಣ ಅಂತ ಹೇಳಿ ಬಂದೆ ಅಂದಾಗ, ಹೌದಾ ಇಲ್ಲೇ ಇರು ನಿನ್ನ ಹೆಂಡ್ತಿನ ಕರಿತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ ಅಜ್ಜಿ. ಅವನು ಹೇಳಬೇಕು ಅನ್ನೋಷ್ಟೊತ್ತಿಗೆ ಅಲ್ಲೋಗಿ, ನೋಡಮ್ಮ ನಿನ್ನ ಗಂಡ ನೀನಿಲ್ಲ ಅಂತ ಹೇಳಿ ಆ ಕಡೆ ಈ ಕಡೆ ಹುಡುಕ್ತಾ ಇದ್ದಾನೆ ಅಂತ ಹೇಳಿದಾಗ ಈ ಕಡೆ ಆದಿ ಗಾಬರಿ ಆಗುತ್ತೆ. ಭಾಗ್ಯ ಅಜ್ಜಿನ ನೋಡಿ ಹೇಳ್ತಾಳೆ, ಅಜ್ಜಿ ನೀವು ಅಂದ್ಕೊಂಡಂಗೆ ನಾವಿಬ್ಬರು ಗಂಡ ಹೆಂಡತಿ ಅಲ್ಲ ಫ್ರೆಂಡ್ಸು ಅಂತ ಅಂದಾಗ, ಅಯ್ಯೋ ತಪ್ಪು ತಿಳ್ಕೊಬೇಡಮ್ಮ ಅಂತ ಹೇಳಿದಾಗ, ಅದರಲ್ಲಿ ಏನಿಲ್ಲ ಅಜ್ಜಿ ಅಂತ ಹೇಳಿ ಹೊರಗಡೆ ಬಂದಾಗ ಈ ಕಡೆ ಆದಿ ಅದು ಅಜ್ಜಿ ನಾವಿಬ್ಬರು ಅಂದ್ಕೊಂಡಾಗ, ಅಯ್ಯೋ ಗಂಡ ಹೆಂಡತಿ ಅಂದ್ಕೊಂಡ್ರು ಅಂತ ಹೇಳಿ ಇದು ಮಾಡ್ಕೊಂಡಿದ್ದೀರಾ ಅಂದಾಗ, ಹೌದು ಅಂದಾಗ, ಏನು ಪರವಾಗಿಲ್ಲ ನಾನು ಹೇಳಿದ್ದೀನಿ ನಡೀರಿ ಹೋಗೋಣ ಅಂತ ಹೇಳಿ ಇಬ್ಬರು ಆ ಕಡೆ ಸೈಡ್ ಹೋಗ್ತಾರೆ. ಇದು ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ನಡೆಯುತ್ತದೆ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಕುಸುಮ ಇಷ್ಟಪಟ್ಟಿರೋ ಹಾಗೆ ಆದಿ ತನ್ನ ಮನಸ್ಸಿನ ಮಾತನ್ನು ಭಾಗ್ಯನ ಹತ್ರ ಹೇಳ್ತಾನ, ಹಾಗೆ ಇನ್ನೊಂದು ಕಡೆ ಶ್ರೇಷ್ಠನ ಬಂಡವಾಳ ಪೂಜೆ ಬಯಲು ಮಾಡ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.